ನಮಸ್ಕಾರ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಗಿಕಾಯಿ, ಸೋರೆಕಾಯಿ, ಬಾಟ್ಲುಗಾರ್ಡ್ ಅಥವಾ ಹಾಲು ಸೋರೆಕಾಯಿ, ಹೀಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಅದ್ರ ಪಿಕ್ಚರ್ನ ನಾನು ಇದು ಫ್ರಂಟ್ ಕಾಪಿಲೂ ಕೂಡ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇದರಿಂದ ನಮ್ಮ ದೇಹಕ್ಕೆ ತುಂಬಾ ಉಪಯೋಗ ಇದೆ. ಇದು ಎಷ್ಟು ಬೆನಿಫಿಟ್ ಇದೆ ಅಂತಂದರೆ, ನೀವು ಇದರ ಉಪಯೋಗಗಳನ್ನ ನೀವು ಗೂಗಲಲ್ಲಿ ನೋಡಿದರೆ ಇವಾಗಲೇ ಮಾರ್ಕೆಟ್ಗೆ ಹೋಗಿ ಇದನ್ನು ತೊಗೊಬಂದು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಏನೋ ನಿಮ್ಮ ಮನೇಲಿ ಯೂಸ್ ಮಾಡ್ತೀರಾ. ಇದನ್ನು ಡಿಫ್ರೆಂಟ್ ವೆರೈಟಿಲೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಇವಾಗ ಮಾಡಿರೋವಂಥದ್ದು ತಂಬುಳಿ ಅಂತ. ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಅದೇ ರೀತಿ ಮಾಡ್ಕೊಳ್ಳಿ. ಹಾಗೆ ಇದನ್ನು ಉಪಯೋಗಿಸ್ಕೊಂಡು ಬೆಳಗ್ಗೆ ಜ್ಯೂಸ್ ಥರ ಮಾಡ್ಕೊಂಡು ಕುಡಿಯೋದ್ರಿಂದನೂ ಕೂಡ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ ಇದೆ. ಆ ಬೆನಿಫಿಟ್ ಏನೇನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಏನು ಫುಲ್ ವಿಡಿಯೋ ನೋಡಿ. ಸೊ ಅದರಿಂದಾಗಿ ನಮ್ಮ ದೇಹಕ್ಕೆ ಏನೇನು ಉಪಯೋಗ ಇದೆ ಅನ್ನೋದು ಕೂಡ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗಾದರೆ ಬನ್ನಿ, ಇದರಿಂದ ಏನೇನು ಉಪಯೋಗ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಮಾಗಿಕಾಯಿನ ಈ ರೀತಿ ಸಣ್ಣದಾಗಿ ಉತ್ತರಿಸ್ಕೊಂಡು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಹಾಗೆ ಏನು ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನಾವಿಲ್ಲಿ ಈ ಮಾಗಿಕಾಯಿನ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಬೇಕು. ಮಾಗಿಕಾಯಿ ಮತ್ತು ಕಡಲೆಬೇಳೆನ ಎರಡನ್ನೂ ಕೂಡ ಮಿಕ್ಸ್ ಆಗಿಬಿಟ್ಟು ನಾವು ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಬೆಂದಿರುತ್ತೆ. ಇದನ್ನು ಬೇಯಿಸೋಕೆ ಅಂತ ನೀವೇನು ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಕಪ್ಪು ಅಥವಾ ಒಂದು ಮೀಡಿಯಮ್ ಗ್ಲಾಸ್ ಕಪ್ಪಲ್ಲಿ ಒಂದು ಲೋಟ ನೀರನ್ನ ಹಾಕ್ಕೊಂಡು 2 ವಿಷಲ್ ಮಾಡಿಕೊಂಡ್ರೆ ಇದು ಕಂಪ್ಲೀಟಾಗಿ ಬೇಯುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಬೇಯಿಸ್ಕೊಂಡು ನೀರನ್ನೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸಿಂಪಲಾಗಿ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ, ಏನು ಬೇಡ. ಬೇಯಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಒಟ್ಟಿಗೆನೇ ಫ್ರೈ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಅದೆಲ್ಲ ಕ್ಲೀನಾಗಿ ಫ್ರೈ ಆಗಬೇಕು ಅಷ್ಟೇ. ಸೊ ಇಲ್ಲಿ ಈ ಮಾಗಿಕಾಯಿ ಅಥವಾ ಬಾಟಲ್ ಗಾರ್ಡ್ ಅಥವಾ ಹಾಲು ಸೋರೆಕಾಯಿ ಅಂತ ಏನಿದೆ ಅದನ್ನು ದಿನಾಗಲೂ ಒಂದು 50 ಗ್ರಾಮ್ ಅಷ್ಟು ತೊಗೊಂಡು ಸಿಪ್ಪೆ ಎಲ್ಲನೂ ಅದನ್ನು ಬಿಡಿಸ್ಕೊಂಡು ಅದ್ರ ಜೊತೆಗೆ ಉಪ್ಪನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಅದನ್ನು ಜ್ಯೂಸ್ ಮಾಡಿಕೊಂಡು ಸೋಸ್ಕೊಂಡು ಕುಡಿಯೋದ್ರಿಂದ, ಡೈಲಿ 1 ಕಪ್ ಅದ್ರ ಜ್ಯೂಸ್ ಕುಡಿಯೋದ್ರಿಂದ, ಅಂದರೆ ನೀವು ಈ ಚಾಲೆಂಜ್ನ 21 ಡೇಸ್ ಅಂತ ಮಾಡಬೇಕಾಗುತ್ತೆ. 21 ಡೇಸ್ ನಿರಂತರವಾಗಿ ಮಾಡೋದ್ರಿಂದ ನಿಮ್ಮ BP ಮತ್ತು ಶುಗರ್ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಹಾರ್ಟಿಗೆ ಸಂಬಂಧಪಟ್ಟ ಏನು ಬ್ಲಾಕೇಜಸ್ ಇದ್ರೂ ಕೂಡ ಇದರಿಂದ ಕೂಡ ಏನು ಇದು ನೀವು ಈ ಜ್ಯೂಸ್ನ 21 ಡೇಸ್ ತೊಗೊಳ್ಳೋದ್ರಿಂದ ಅದು ಕೂಡ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಹಾಗೆ ಬೇರೆ ನ್ಯೂಟ್ರಿಷನ್ ಅಂಶಗಳು ಇರೋದ್ರಿಂದ ನಮ್ಮ ದೇಹ ಒಂಥರ ಹೇಳಬೇಕು ಅಂತಂದರೆ ಇದು ಭೂಮಿ ಮೇಲಿರೋ ಅಮೃತ ಅಂತಲೇ ಹೇಳಬೇಕು. ನೀವು ಇದ್ರ ಉಪಯೋಗನ ಗೂಗಲಲ್ಲಿ ಒಂದು ಸತಿ ನೋಡ್ಕೊಳ್ಳಿ, ಪಕ್ಕಾ ನೀವು ಖಂಡಿತವಾಗ್ಲೂ ನಾಳೆಯಿಂದನೇ ಯೂಸ್ ಮಾಡ್ತೀರಾ. ನಾನು ಕೂಡ ಈ ಜ್ಯೂಸ್ನ 21 ಡೇಸಿಗೆ ತೊಗೊಂಡ್ಮೇಲೆ ನನ್ನ BP 140/90 ಇದ್ದಿದ್ದು ಇವಾಗ ಕಡಿಮೆಗೆ ಬಂದಿದೆ. ನಾನು ಸುಳ್ಳು ಹೇಳ್ತಾಯಿಲ್ಲ, ಬೇಕಾದ್ರೆ ನೀವು ಕೂಡ ಒಂದು 21 ಡೇಸ್ ಅದನ್ನು ಟ್ರೈ ಮಾಡಿ. ಆ ಟ್ರೈ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನಾನು ಹೀಗೆ ಒಗ್ಗರಣೆ ಕೊಟ್ಟಾದಮೇಲೆ ಅದೆಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಈ ಬೇಯಿಸಿರೋ ಮಾಗಿಕಾಯಿ ಮತ್ತು ಕಡಲೆಬೇಳೆನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಫುಲ್ಲು ಆರಕ್ಕೆ ಬಿಡಬೇಕು ನೀವು. ಕಂಪ್ಲೀಟಾಗಿ ಆರಿದ ಮೇಲೆ ನಾವು ಇದಕ್ಕೆ ಮೊಸರನ್ನು ಹಾಕೋಬೇಕು. ಬನ್ನಿ, ಯಾವ ಪ್ರಮಾಣದಲ್ಲಿ ಮೊಸರು ಹಾಕ್ಕೊಬೇಕು ಮತ್ತು ಉಪ್ಪನ್ನ ಇದು ಕೂಡ ಹಾಕ್ಕೊಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ರೆಸಿಪಿನ ನಾನು ಒನ್ ಬೈ ಒನ್ ಹೇಳೋಕೆ ಹೋಗ್ತಾಯಿಲ್ಲ, ಯಾಕಂದರೆ ಸಿಂಪಲ್ ಆಗಿರೋವಂಥ ರೆಸಿಪಿ. ನನಗಿಲ್ಲಿ ಈ ವಿಡಿಯೋ ಮುಖಾಂತರ ತಿಳಿಸ್ಬೇಕಾಗಿದ್ದೇನು ಅಂತಂದರೆ, ನಮ್ಮ ಮಾನವನ ದೇಹಕ್ಕೆ ಇದರಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನು ತಿಳಿಸ್ಕೊಡ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ಒಂದು ರೆಸಿಪಿನ ಮಾಡಿಬಿಟ್ಟು ನಿಮಗೆ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ಖಂಡಿತವಾಗಿಯೂ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿಬಿಟ್ಟು ಒಂದು ಸತಿ ಯೂಸ್ ಮಾಡಿ ನೀವು ಕೂಡ. ಇದು ಕೂಡ ಅಷ್ಟೇ, ಮುದ್ದೆಗೆ ಮತ್ತು ಅನ್ನದ ಜೊತೆಗೆ ತುಂಬಾ ಒಳ್ಳೆ ಕಾಂಬಿನೇಷನ್ನು, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿ ಮೊಸರನ್ನ ಹಾಕ್ಕೊತ ಇದ್ದೀನಿ. ಗಟ್ಟಿ ಮೊಸರನ್ನೇ ಹಾಕ್ಕೊತ ಇದ್ದೀನಿ. ಹಾಗಂತ ತುಂಬ ಗಟ್ಟಿಯಾಗಿರೋ ಮೊಸರು ಏನು ಬೇಡ. ಮಾಮೂಲಿ ನಾವೆಲ್ಲ ಮನೇಲಿ ಮಾಡ್ಕೊತೀವಲ್ಲ ಆ ಮೊಸರನ್ನೇ ಡೈರೆಕ್ಟಾಗಿ ಹಾಕ್ಕೊಳ್ಳೋದು. ತುಂಬ ಗಟ್ಟಿ ಬಂತು ಅಂತ ಅಂದರೆ ಅದಕ್ಕೊಂದು ಸ್ವಲ್ಪ ನೀರಿನ ಹದನ ನೋಡಿಕೊಂಡು ನೀವು ನೀರು ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಯೂಸ್ ಮಾಡಿ ವೀಕ್ಷಕರೇ. ಅಟ್ಲೀಸ್ಟ್ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ವಾರಕ್ಕೊಂದು ಸತಿ ಆದರೂ ಈ ತರಕಾರಿನ ಯೂಸ್ ಮಾಡಿ. ನಮ್ಮ ಚರ್ಮಕ್ಕೂ ಒಳ್ಳೆಯದು, ನಮ್ಮ ಜೀರ್ಣಾಂಗ ವ್ಯವಸ್ಥೆಗೂ ಕೂಡ ಒಳ್ಳೆಯದು, ಹಾರ್ಟಿಗೂ ಒಳ್ಳೆಯದು, BP, sugar, heart blockages ಮತ್ತು ಏನು ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದಾಕಿ ಒಳ್ಳೆ ಕೊಲೆಸ್ಟ್ರಾಲ್ನ ಕೊಡುತ್ತೆ. ಓವರಾಲ್ ಅಮೃತ ಅಂತಲೇ ಹೇಳ್ಬೋದು. ಇದು ಒಂಥರ ಸಂಜೀವಿನಿ ಇರೋ ಥರ. ಸೊ ಇಷ್ಟನ್ನೇ ನೋಡಿ, ಈ ಹದಕ್ಕೆ ನಾವು ಇದನ್ನು ರೆಡಿ ಮಾಡಿಕೊಂಡು ನಾವು ಅನ್ನ ಮತ್ತು ಮುದ್ದೆ ಜೊತೆಗೆ ಏನು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೊಂದು ಸ್ವಲ್ಪ ಫ್ಲೇವರಾಗಿ ನೀವು ಇದಕ್ಕೆ ಸಾಂಬಾರು ಸೊಪ್ಪನ್ನು ಕೂಡ ಹಾಕೊಬೋದು. ಸಾಂಬಾರು ಸೊಪ್ಪು ಹಾಕ್ಕೊಂಡ್ರೆ ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ನಾನಿಲ್ಲಿ ಲಾಸ್ಟಿಗೆ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಮೊಸರು ಏನಾದರೂ ನಿಮಗೆ ಹುಳಿ ಇದ್ದರೆ ಸ್ವಲ್ಪ ಹಾಲನ್ನು ಕೂಡ ಇದಕ್ಕೆ ಹಾಕ್ಕೊಬೋದು. ಅವಾಗ ಹುಳಿ ಅಂಶ ಒಂದು ಸ್ವಲ್ಪ ಕಡಿಮೆ ಬರುತ್ತೆ. ಇಲ್ಲಿ ಮೊಸರು ಸ್ವೀಟಾಗಿದ್ದರಿಂದ ನಾನು ಹಾಲು ಹಾಕ್ಕೊತ ಇಲ್ಲ, ನಾನು ನಿಮಗೆ ಹೇಳಿದ್ದು. ಮೊಸರೇನಾದ್ರು ಹುಳಿ ಇದ್ದರೆ ಬೇಕಾದ್ರೆ ಸ್ವಲ್ಪನೇ ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಳ್ಳಿ ಅಷ್ಟೇ. ಈ ರೀತಿ ಮಾಡಿದರೆ ರೆಡಿ ಆಗುತ್ತೆ. ನೀವು ಕೂಡ ಇದ್ರ ಬೆನಿಫಿಟ್ಸ್ನ ಗೂಗಲಲ್ಲಿ ನೋಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಇದರಿಂದ ತುಂಬ ಜನಕ್ಕೆ ಉಪಯೋಗ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ನಮ್ಮ ಹಳ್ಳಿ ಕಡೆ ಅಂತೂ ನಾವು ಇದನ್ನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು ವೀಕ್ಷಕರೇ.